ಜಾತಿ ಜಾತಿಗಳು ಸೃಷ್ಟಿ ಮಾಡ್ತಾ ಅವರು ಬಿಜೆಪಿಯವ್ರು ಮಾಡ್ತಾರೆ ಕೇಂದ್ರ ಸರ್ಕಾರ ಮಾಡ್ತಾವೆಲ್ಲ ಜಾತಿ ಗಣತಿ ಅದೇನು ಮಾಡ್ತಾರ ಯಾರು ಕನ್ವರ್ಟ್ ಆಗಿದಾರ ಆ ಜಾತಿ ರೀ ಈಗ ನಾನು ಹಿಂದೂ ಇಂದ ಮುಸ್ಮಾನಕ್ಕೆ ಕನ್ವರ್ಟ್ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ ನಾನು ಆಗಲ್ಲ ಉದ್ ಹೇಳ್ತಾ ಇದ್ದೀರಿ ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾಗಿ ಹೇಳ್ತಾ ಗೊತ್ತಾಯ್ತಾ ಹಾಗಾದ್ರೆ ನಾನು ಇನ್ ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ ಕ್ರಿಶ್ಚಿಯನ್ ಅಲ್ವಾ ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ ನಮ್ಮ ದೇಶ ನಮ್ಮ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು ನಾವು ಊಟ ಹಾಕಿದ್ವಾ ಯಾರ ನಾನು ಎಲ್ಲೇ ಇರ್ಲಪ್ಪ ಮುಸಲ್ಮಾನ್ ಧರ್ಮದಲ್ಲರೂ ಇರ್ಲಿ ಕ್ರಿಶ್ಚಿಯನ್ ಧರ್ಮದಲ್ಲರೂ ಇರಲಿ ಇಲ್ಲಿದ್ರೆ ಈಗ ನಾ ಯಾರು ಕೂಡ ಅಥವಾ ಅವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ ಕನ್ವರ್ಷನ್ ಇಟ್ ಈಸ್